ದಯವಿಟ್ಟು ಕೂತ್ಕೊಳ್ಳಿ, ಯಾರೇ ಬಂದ್ರು ಒಂದು ದಯವಿಟ್ಟು ಚಿತ್ರತಂಡ ನಿಮ್ ಜೊತೆ ಮಾತಾಡುತ್ತೆ, ದಯವಿಟ್ಟು ಕೂತ್ಕೊಳ್ಳಿ, ಒಂದೇ ನಿಮಿಷ, ಯಾರು ಬೇಜಾರಾಗ್ಬೇಡಿ.
ಕೂತ್ಕೊಳ್ಳಿ, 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 ಹಾಗೆ ಕೂತ್ಕೊಳ್ಳಿ. ದಯವಿಟ್ಟು ಒಂದ್ ನಿಮಿಷ ಕೂತ್ಕೊಳ್ಳಿ. ಕೂತ್ಕೊಂಡಿದ್ರೆ ಒಂದ್ 5 ನಿಮಿಷ ಕೂತ್ಕೊಳ್ರಪ್ಪ.
ಅಷ್ಟು ಶ್ರಮ ಪಟ್ಟು ಇಷ್ಟೊಂದು ಒಳ್ಳೆ ಚಿತ್ರ.
ಜೋರಾದ ಎಲ್ಲರೂ ಕೂಡ ಈ ಮುತ್ತಿನ ಹಾರ ಅಂತ ಪಿಕ್ಚರ್ 25 ವರ್ಷದ ಹಿಂದೆ ಇವತ್ತು ಮನೆ ಮಾತಾಡ್ತಕ್ಕಂಥ ಸಿನಿಮಾ ಮಾಡಿಕೊಟ್ಟ ಈ ಎಲ್ಲ ದಿಗ್ಗಜರಿಗೂ ಜೋರಾದ ಚಪ್ಪಾಳೆ ಕೊಡಿ. ಒಬ್ಬೊಬ್ಬರು ಕೂಡ ನಾಯಕರೇ ಈ ಸಿನಿಮಾದಲ್ಲಿ. ಈ ಎಲ್ಲ ದಿಗ್ಗಜರಿಗೂ ಜೋರಾದ ಚಪ್ಪಾಳೆ ಕೊಡಿ. ಒಬ್ಬೊಬ್ಬರು ಕೂಡ ನಾಯಕರೇ ಈ ಸಿನಿಮಾದಲ್ಲಿ. Thank you, thank you, ಧನ್ಯವಾದಗಳು.
ಚಪ್ಪಾಳೆ ಸತತವಾಗಿ ಬರ್ತಾ ಇರಲಿ ಅಂತ ಕೇಳ್ತೀನಿ.
ಪ್ರೇಕ್ಷಕರು, ಅವರ ಚಪ್ಪಾಳೆ, ಅವ್ರ ಕಣ್ಣೀರು, ಅವ್ರ ನಗು ಇದು. ಯಾಕಂದರೆ 2.5 ಗಂಟೆ ಎಲ್ಲೋ ಕಷ್ಟಪಟ್ಟು ಕೂಲಿ ಮಾಡಿ ಅಲ್ಲೆಲ್ಲೋ ತಂದು ನಮಗನ್ನು ಕೊಟ್ಟು 100 ರೂಪಾಯಿ 70 ರೂಪಾಯಿ ಕೊಟ್ಟು 2.5 ಗಂಟೆ ನಾವು ಕೂಡಾಕ್ತೀವಿ. ಅದನ್ನು ನೋಡಿ ಅದರಲ್ಲಿ ಮೆಚ್ಕೊಂಡು ನಮಗೆ ಚಪ್ಪಾಳೆ ತಟ್ಟಿ ಬೇಷ್ ಅಂದಾಗ ಅದಕ್ಕಿಂತ ಸ್ವರ್ಗ ಇನ್ನೊಂದಿಲ್ಲ. ಎರಡು ಮಾತು ನಮ್ಮ ಶ್ರೀನಿವಾಸ್ ಅವ್ರು ಕೇಳಿದ್ರು. ಮೊದಲನೇದಾಗಿ ಯಾಕೆ ಈ ವಿಷ್ಣುವರ್ಧನ್ ಈ ಪಾತ್ರಕ್ಕೆ ತಗೊಂಡ್ರಿ ಅಂತ. ವಿಷ್ಣುವರ್ಧನ್ ಇಲ್ಲದೆ ಇದ್ರೆ ಮುತ್ತಿನ ಹಾರ ಮಾಡ್ತಾನೆ ಇರಲಿಲ್ಲ ನಾನು. ಇನ್ಯಾವ ಆ್ಯಕ್ಟರುವೆ ಒಬ್ಬ ಡೈರೆಕ್ಟರ್ ಫ್ರೆಂಡ್ಲಿ, ಒಬ್ಬ ಡೈರೆಕ್ಟ್ರಿಗೆ ಏನು ಬೇಕು ಅನ್ನೋದನ್ನು ಕೊಡಬೇಕಲ್ಲ, ಅದು ವಿಷ್ಣುವರ್ಧನ್. ಅದರಲ್ಲಿ ಎರಡು ಇತ್ತು. 7ನೇ ವರ್ಷದಿಂದ ನಾವಿಬ್ಬರು ಒಂದು ಸೈಕಲ್ ಹೊಡ್ಕೊಂಡು ಮಸಾಲೆ ದೋಸೆ 1 ಬೈಟು ತಿನ್ಕೊಂಡು ನಮ್ಮ ಜರ್ನಿ ಇದ್ದವರು. ಅದರಿಂದ ನಾನು ಅಷ್ಟು ವಿಷ್ಣುವರ್ಧನ್ನ ಹತ್ತಿರದಲ್ಲಿ ನೋಡಿ ಅವನ ಅವಾಗವಾಗ ಅವನ ಎಮೋಷನ್ಸು, ಅವನ ತಮಾಷೆ, ಅವನ ಫೀಲಿಂಗ್ಸ್ನ ಎಲ್ಲ ಗುರುತಿಸಿದ್ದೆ. ಬಂಧನ ಆದಮೇಲೆ 5 ವರ್ಷ ನಾನು ಸಿನಿಮಾನೇ ಮಾಡಲಿಲ್ಲ, ಭಯ ಬಿದ್ದುಬಿಟ್ಟೆ, ಎಲ್ಲಪ್ಪ ಇನ್ನೊಂದು ಸಿನಿಮಾ ಮಾಡೋದು ಬಂಧನ ಆದಮೇಲೆ ಅಂತ. ಕತೆ ಹುಡುಕಿದ್ದು ಓದಿದಾಗ ನನಗೆ ಮೈಂಡಿಗೆ ಬಂದಿದ್ದೆ ವಿಷ್ಣುವರ್ಧನ್. ಇನ್ನೊಂದು ಆಲ್ಟರ್ನೇಟಿವೇ ಇರಲಿಲ್ಲ, ಇನ್ಯಾರೂ ಆಲ್ಟರ್ನೇಟಿವ್ ಆ ಕಾಲದಲ್ಲಿ ಇರಲೂ ಇಲ್ಲ. ರಾಜ್ಕುಮಾರ್ ಅವ್ರ ಪಿಕ್ಚರ್ ನೋಡಿ ಹೇಳಿದ್ರು, ನಮಗೊಂದು ಇಂಥ ಪಾತ್ರ ಸಿಕ್ಲಿಲ್ವೇ ಅಂತ ಹೇಳಿದ್ರು. ಸರ್ಕಸಲ್ಲಿ ಪಿಕ್ಚರ್ ನೋಡ್ಬಿಟ್ಟು ಅವರು ಎಂಥ ಒಳ್ಳೆ ಪಿಕ್ಚರು, ನಮಗೊಂದು ಪಾತ್ರ ಈ ಥರ ದೇಶದ ಬಗ್ಗೆ ಸಿಕ್ಲಿಲ್ವಲ್ಲ ಅಂತ ಫೀಲ್ ಮಾಡಿದ್ರು. ಆದರೆ ಅದು ಈ ಪಾತ್ರಗಳು ಇದೆಲ್ಲ ಅದು ಋಣ, ದೇವರು ಎಲ್ಲೆಲ್ಲಿ ಕೊಟ್ಟಿರ್ತಾನೋ ಅವ್ರವ್ರಿಗೆ ಸಂದಕ್ಕಾಗೋದದು. ಹಾಗೆ ಒಂದು ಆಕ್ಸಿಡೆಂಟ್ ಆಯಿತು ಅದರಲ್ಲಿ, ತುಂಬ ಹಲವಾರು ಆಕ್ಸಿಡೆಂಟ್ ಆಗಿದೆ. ನಾನು ಅದನ್ನೆಲ್ಲ ಪುಸ್ತಕದಲ್ಲಿ ಬರಿತೀನಿ, ಮೇಕಿಂಗ್ ಆಫ್ ಮುತ್ತಿನಾರದಲ್ಲಿ.
ಹೇಗೆ ಅಂತ ಬರಿತೀನಿ. ಅದು ಒಂದು ಪ್ಯಾರಾಚೂಟ್ ಸೈಲಿಂಗ್ ಅಂತ ಇತ್ತು. ಆ ಪ್ಯಾರಾಚೂಟ್ ಸೈಲಿಂಗಲ್ಲಿ ಮನುಷ್ಯ ಮೇಲೆ ಹೋಗಿ ಪ್ಯಾರಾಚೂಟಿಂದ ಕೆಳಗಡೆ ಇಳಿಯೋದು, ಡ್ರಾಪ್ ಮಾಡ್ತಾರೆ. ಆ ಥರದ ಶಾಟ್ ಬೇಕಾಗಿತ್ತು. ಅದೆಲ್ಲ ಇವತ್ತಾದರೆ ಕೂತ್ಕೊಂಡು ಕಣ್ಮುಚ್ಕೊಂಡ್ರೆ ಗ್ರಾಫಿಕಲ್ಲಿ ಮುಗಿಸ್ಬಿಡ್ಬೋದು. ಆದರೆ ಅವತ್ತು ಗ್ರಾಫಿಕ್ ಇರಲಿಲ್ಲ. ಡೈರೆಕ್ಟಾಗಿ ವಿಷ್ಣುವರ್ಧನ್ಗೆ ಪ್ಯಾರಾಚೂಟ್ ಹಾಕಿ 2-3 ಟೇಕ್ ತೆಗೆದ್ವಿ, ಸರಿ ಬರಲಿಲ್ಲ. ನಾನು ಬೇಡ ಸಾಕು, 2-3 ಶಾಟ್ ಸಿಕ್ಕಿದೆ ಅಂದ. ಇಲ್ಲ ಇಲ್ಲ ಅಂತ ವಿಷ್ಣು ಹಠ ಮಾಡಿ ಇನ್ನೊಂದು ಶಾಟ್ ಟ್ರೈ ಮಾಡ್ಬೋಣ ಅಂತ. ಈ ಸಿನಿಮಾದಲ್ಲಿ ಇನ್ನೊಂದು ಶಾಟ್ ಅನ್ನೋದೇ ಭಾಳ ಡೇಂಜರ್. ಸೆಕೆಂಡ್ ಟೇಕ್ ಅಂದ ತಕ್ಷಣ ಬೇಕಾದಷ್ಟು ಜನಕ್ಕೆ ಆಕ್ಸಿಡೆಂಟ್ಗಳಾಗೋಗ್ಬಿಟ್ಟಿದೆ. ನೀವು ಚರಿತ್ರೆ ತೆಗೆದು ನೋಡಿ, ಟೇಕ್ 2 ಅಂದರೆ ಅದು ಭಾಳ ಕಷ್ಟ, ಬದುಕೋದೇ ಇಲ್ಲ ಅವರು. ಅಂಥದ್ರಲ್ಲಿ ಅದು ಬೇರೆ ಭಯ ಇತ್ತು ನನಗೆ. ಅದು ಏನಾಯಿತು, ಹೋಗ್ತಿದ್ದಂಗೆ ಅದು ಲಾಕ್ ಓಪನ್ ಆಗೋಯ್ತು. ಇಳಿಯುವಾಗ ಬಿದ್ದ ತಕ್ಷಣ ವಿಷ್ಣು, ನಾನು 150 ಅಡಿ 200 ಅಡಿ ದೂರದಲ್ಲಿದ್ದೆ. ರಾಜಾರಾಮ್ ಅವರು, ಸರ್ ಇವನೇನು ಹೇಳ್ತಾನೆ ಇಲ್ಲ, ಓಡಿ ಸರ್ ಅಂದರು. ನಾನು ಓಡಿದೆ ಅಲ್ಲಿಗೆ. ಯಾಕೆಂದರೆ ಏನು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಇನ್ನು ಜೀವಂತ ಪ್ರಯಾಣ ಅದು, ನಾವು ಇನ್ನು ಏಳೇಳು ಜನ್ಮಕ್ಕೂ ಅದನ್ನು ಕ್ಯಾರಿ ಮಾಡಬೇಕಾಗುತ್ತಲ್ಲ ಹೆಚ್ಚು ಕಡಿಮೆಗಳಾಗ್ಬಿಟ್ರೆ. ಪುಣ್ಯಕ್ಕೆ ಹೋದಾಗ, ಏ ಏನು ವರಿ ಮಾಡ್ಬಿಡಮ್ಮ, ನಾನು ಫಸ್ಟ್ ಕ್ಲಾಸ್ ಅಂದ ವಿಷ್ಣು. ರಾತ್ರಿ ಒಂದು ಸ್ಕಾಚ್ ಓಪನ್ ಮಾಡಿಬಿಡು ಅಂತ. ಅಂದರೆ ಅಷ್ಟು ಸ್ನೇಹ ಇತ್ತು. ಹಾಗೆ ವಿಷ್ಣುವರ್ಧನ್ ತಲೆ ಬೋಳಿಸೋದಿದೆಯಲ್ಲ, ನಾನು ಕಥೆಯಲ್ಲಿ ಹೇಳೇ ಇರಲಿಲ್ಲ ವಿಷ್ಣುವರ್ಧನ್ಗೆ ತಲೆ ಬೋಳಿಸ್ಬೇಕಾಗತ್ತೆ ಅಂತ. ಚೂರು ಚೂರೇ ಚೂರು ಚೂರೇ, ಯಾಕೆಂದರೆ ಒಬ್ಬ ಡೈರೆಕ್ಟ್ರ್ ಒಂದು ಆರ್ಟಿಸ್ಟ್ನ ಹ್ಯಾಂಡಲ್ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಅವ್ರ ಮೂಡಿಗೆ ಆಮೇಲೆ ಅವ್ರನ್ನ ಹ್ಯಾಂಡಲ್ ಮಾಡೋ ಟೆಕ್ನಿಕ್ಕು ನಮ್ಗೆ ಗೊತ್ತಿರಬೇಕು. ನಾವು ಡಿಕ್ಟೇಟ್ ಮಾಡೋಕ್ಕಾಗಲ್ಲ, ಅದೇನಿದ್ರು ಪ್ರೀತಿಯಿಂದ ಗೆಲ್ಲಬೇಕು ಒಬ್ಬ ಆ್ಯಕ್ಟರ್ನ. ಆ ಸಮಯದಲ್ಲಿ ಒಂದು ದಿವಸ ರಾತ್ರಿ ಹೇಳಿದೆ ಈ ಥರ ಇದೆ ಅಂತ. 2 ಸೆಕೆಂಡ್, ಏಯ್ ಸಿನಿಮಾಗೆ ಏನು ಬೇಕು ಮಾಡೋಣ, ಸಿನಿಮಾಗೆ ಏನು ಬೇಕು ಮಾಡೋಣ ಅಂತ. ಯಾಕೆಂದರೆ ಅದ್ರಲ್ಲಿ ಏನೇನಿತ್ತು ಅಂದರೆ, ನಮ್ಮ ಸೀನಲ್ಲಿ ತಲೆ ಬೋಳಿಸ್ಬಿಟ್ಮೇಲೆ ಇನ್ನು 6 ತಿಂಗಳು ಬೇರೆ ಪಿಕ್ಚರ್ ಮಾಡೋಕ್ಕಿರಲಿಲ್ಲ. ಯಾಕಂದರೆ ಹೇರ್ ಬೆಳಿಬೇಕು, ವಿಗ್ ಹಾಕಿದ್ರೆ ಮ್ಯಾಚ್ ಆಗಲ್ಲ, ಅದೆಲ್ಲ ಆಮೇಲೆ ಯೋಚನೆ ಮಾಡೋಣ. ಬಟ್ ನಂದು ಒಂದೇ ಒಂದು ರಿಕ್ವೆಸ್ಟ್ ಅಂದ. ಏನಪ್ಪ ಅಂದೆ, ನಾರಾಯಣ್ ಅಂತ ಹೇರ್ ಕಟಿಂಗ್ ಇದ್ದಾರೆ, ಅವರೇ ಮಾಡ್ತಾ ಇದ್ದಿದ್ದು ವಿಷ್ಣು ಹೇರ್ ಕಟಿಂಗ್. ಅವನಿಗೆ ಬಟ್ಟೆ ಹಾಕ್ಬಿಡು, ಅವನೇ ಮಾಡಲಿ ಅಂತ. ಕೊನೆಗೆ ಅವನಿಗೆ ಬಟ್ಟೆ ಹಾಕಿ, ಅದು ಏನು ಒಂದು ಅರ್ಧ ದಿವಸ ತೆಗೆದೀವಿ. ಸ್ವಲ್ಪ ಪೋರ್ಷನ್ ತೆಗೆಯೋದು, ಆ್ಯಂಗಲ್ ಚೇಂಜ್ ಮಾಡೋದು, ಲೈಟ್ ಮಾಡೋದು, ಅದು ಆ ನೀರು ಹಾಕಿ ಆ ಮನುಷ್ಯ ಎಲ್ಲ ಇದು ಮಾಡ್ಬೇಕಾದ್ರೆ ಮತ್ತೆ ಇತ್ಲ ಕಡೆಯಿಂದ ತೆಗೆಯೋದು. ಹೀಗೆ ಆ ಶಾರ್ಟ್ಸ್ನ ತೆಗೆಯೋದಕ್ಕೆ ಏನಿಲ್ಲ ಅಂದರೂ 10 ಅವರ್ಸ್ ಮೇಲೆ ಆಯಿತು. ಅಷ್ಟೊತ್ತು ವಿಷ್ಣುವರ್ಧನ್ ಆ ಸ್ಟೂಲ್ ಮೇಲೆ ಕೂತಿದ್ರು ಪಾಪ. ನಿಜವಾಗ್ಲೂ ಇವತ್ತು ಆ ವಿಷ್ಣುವರ್ಧನ್, ಸುಹಾಸಿನಿ ಮತ್ತು ಎಂಟೈರ್ ಯೂನಿಟ್, ಕ್ಯಾಮ್ರಾ ಆಗಿರ್ಬೋದು, ಸ್ಟಂಟ್ನವರಾಗಿರ್ಬೋದು, ಪ್ರತಿಯೊಬ್ಬರು ಅಷ್ಟಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಅದನ್ನು ಹೇಳೋಕ್ಕೆ ಯಾರಿಗೆ ಹೇಳಿದ್ರು ಅದು ನಂಬಕ್ಕಾಗಲ್ಲ, ಆ ಥರ ಕಷ್ಟಗಳು ಪಟ್ಟಿದ್ದೀವಿ. ಬಟ್ ಏನಂದರೆ ಒಂದು ತೆರೆ ಮೇಲೆ ನೋಡಿದಾಗ ಒಂದು ಸಂತೋಷ. ಇವತ್ತಿಗೂ ಮುತ್ತಿನ ಹಾರ ಒಂದು ಕ್ಲಾಸಿಕ್ ಅಂತಾರೆ. ಅದು ಹಾಗೇನೆ ಕಾಗಜ್ಗೆ ಫೂಲ್ ಮೊದಲು ಚೆನ್ನಾಗಿ ಹೋಗಲಿಲ್ಲ, ಆಮೇಲೆ ಕಾಗಜ್ಗೆ ಫೂಲ್ ಒಂದು ಕ್ಲಾಸಿಕ್ ಆಯಿತು. ಮೇರಾ ನಾಮ್ ಜೋಕರ್ ಮೊದಲು ಓಡಲಿಲ್ಲ, ಆಮೇಲೆ ಕ್ಲಾಸಿಕ್ ಆಯಿತು. ಹಾಗೆ ಮುತ್ತಿನ ಹಾರ ಇನ್ನೂ 50 ವರ್ಷ ಆದರೂ ಅದು ಕ್ಲಾಸಿಕ್ ಆಗೇ ಇರುತ್ತೆ. ಸುಹಾಸಿನಿ ಬಗ್ಗೆ ಹೇಳಿದ್ರು ಹೇಳಿ ಅಂತ ಏನಿಲ್ಲ, ಒಬ್ಬರು ಒಳ್ಳೆ ಆ್ಯಕ್ಟ್ರೆಸ್ಸು. ಬಂಧನದಲ್ಲಿ ಆಕೆ ಕಲ್ಪನಾ, ಆರತಿ, ಭಾರತಿ, ಜಯಂತಿ, ಲೀಲಾವತಿ ಈ ಥರನೇ ಕನ್ನಡದಲ್ಲಿ ಹೀರೋಯಿನ್ಗಳು ಒಂದು ಕಥೆನ ತಮ್ಮ ಶೋಲ್ಡ್ರ್ ಮೇಲೆ ತಗೊಂಡು ಹೋಗೋರು, ಹೀರೋ ಬೇಕಾಗಿರಲಿಲ್ಲ ಅವ್ರಿಗೆ. ಆ ಥರದಲ್ಲಿ ವಿಷ್ಣುವರ್ಧನ್ ಜೊತೆಗೆ ಸುಹಾಸಿನಿಯವರು ಪಾರ್ಟ್ ಮಾಡಿದ್ದು ನಮಗೆ ಮೊದಲನೇ ಚಿತ್ರದಲ್ಲೇ ಒಂದು ಅದ್ಭುತವಾದ ಯಶಸ್ಸು ಸಿಕ್ತು. 5 ವರ್ಷ ಆಯಿತು ನಾನು ಮತ್ತೆ ಎರಡನೇ ಮುತ್ತಿನ ಹಾರ ಮಾಡೋದಕ್ಕೆ. ಆವಾಗ ಸುಹಾಸಿನಿಗೆ ಮದುವೆ ಆಗ್ಬಿಟ್ಟಿತ್ತು. ಅಂಥದ್ರಲ್ಲೂ ಮಣಿರತ್ನಂ ಅವ್ರ ಹತ್ರ ಪರ್ಮಿಷನ್ ಕೇಳಿ ನಾನು ಕರ್ಕೊಂಡು, ಯಾಕೆಂದರೆ ಅವಾಗೆಲ್ಲ ಟೆರರಿಸ್ಟು. ಸುಹಾಸಿನಿ ಒಂದು ದಿವಸ ಡೆಲ್ಲಿಯಿಂದ ಬರಬೇಕಾದ್ರೆ ಟೆರರಿಸ್ಟ್ ಅಟ್ಯಾಕ್ ಆಗಿಬಿಟ್ಟಿತ್ತು ಅನಂತಾಗಲಿ. ಆಕೆ ವಾಪಸ್ ಹೋಗ್ಬಿಡ್ತೀನಿ ಅಂತ ಅವ್ರ ಮನೆಯವರೆಲ್ಲ ಫೋನ್ ಮಾಡಿದ್ರು. ಬಟ್ ಆಕೆ ಏ ಇಲ್ಲ, ನಾನು ಪಿಕ್ಚರ್ ಮುಗಿಸೇ ಮುಗಿಸ್ತೀನಿ ಅಂತೇಳಿ ಆ ವಿಷ್ಣುವರ್ಧನ್ ಸುಹಾಸಿನಿ ಆ ಕಾಂಬಿನೇಷನ್ನು ಅಷ್ಟು ಅದ್ಭುತವಾಗಿ ವರ್ಕೌಟ್ ಆಯಿತು. ಅದು ಒಂದೊಂದು ಚಿತ್ರದಲ್ಲಿ ಒಂದೊಂದು ಹೀರೋ ಒಂದು ಹೀರೋಯಿನ್ಗೆ ಕಾಂಬಿನೇಷನ್ಗಳು ವರ್ಕೌಟ್ ಆಗಿಬಿಡುತ್ತೆ. ಅದು ಒಂದು ಸರಿ ಪ್ರೇಕ್ಷಕರು ಒಪ್ಕೊಂಡ್ಬಿಟ್ಟ ಮೇಲೆ ಅದು ಎಷ್ಟೋ ವರ್ಷ ಆ ಕಾಂಬಿನೇಷನ್ ನಡೀತಾ ಇರುತ್ತೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ. ಹೀಗೆ ಒಂದು ಮುತ್ತಿನ ಹಾರ ಆಗಿದೆ. ಹೆಚ್ಚು ಕಡಿಮೆ ನಾವು ಪಬ್ಲಿಸಿಟಿನಲ್ಲಿ ಶ್ರೀನಿವಾಸ್ ಹೇಳ್ದಂಗೆ ಅದು ಪ್ರೇಮ ಕಥೆ ಅಂತ ಹೇಳಿದರೆ ಇನ್ನೂ ಚೆನ್ನಾಗಿ ಆಗ್ತಿತ್ತೇನೋ. ಬಟ್ ಆದರೂ ಒಂದೊಂದು ಸರಿ ತಪ್ಪನ್ನು ತಿದ್ಕೋಬೇಕಾಗತ್ತೆ. ಈಗ ಕಾಲ ಮಿಂಚೋಗಿದೆ ತಪ್ಪಕ್ಕೆ, ತಪ್ಪು ತಿದ್ಕೊಳ್ಳೋಕ್ಕೆ. ನೋಡೋಣ ಮುಂದೆ. ಈಗೇನು AI ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮತ್ತೆ ವಿಷ್ಣುವರ್ಧನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ತರ್ಬೋದು ಖಂಡಿತ. ಹೌದು ಸರ್, ನಾನು ಒಂದು ಕತೆಗೆ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಕತೆ ರಾಮ ಮತ್ತು ಭರತ, ಭಾಳ ಫೇಮಸ್ ಕತೆ, ಗೊತ್ತಿರಬೇಕು ಅವ್ರ ಬ್ರದರ್ಸ್ ಇಬ್ಬರದು, ರಾಜ್ಕುಮಾರ್ ರಾಮ, ವಿಷ್ಣುವರ್ಧನ್ ಭರತ. ಇದು ಯಾಕೆ ಮಾಡಬಾರ್ದು ಎಐನಲ್ಲಿ ಅಂತ ನಾನು ಅಮೇರಿಕಾ ಜೊತೆಯಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ ಇದ್ರ ಬಗ್ಗೆ. ಯಾಕೆಂದರೆ ಇನ್ಮೇಲೆಲ್ಲ ಈಗ ನೋಡಿ, ಒಂದು ನರಸಿಂಹ ಅಂತ ಒಂದು ಸಿನಿಮಾ ಬಂತು, ಜನ ಕಿತ್ಕೊಂಡು ನೋಡಿದ್ರು. ಇದು ಮುಂದಕ್ಕೆ ಇನ್ಮೇಲೆ ಸಿನಿಮಾ ಎಲ್ಲ ಬರುತ್ತೆ, MGR ವಾಪಸ್ ಬರ್ತಾರೆ, ರಾಜ್ಕುಮಾರ್ ವಾಪಸ್ ಬರ್ತಾರೆ, ಚಾರ್ಲಿ ಚಾಪ್ಲಿನ್ ವಾಪಸ್ ಬರ್ತಾನೆ, ಅದೆಲ್ಲ ಈ ಎಐನಲ್ಲಿ ಬರುತ್ತೆ. ನೋಡೋಣ, ದೇವ್ರು ಏನೇನು ಬುದ್ಧಿ ಕೊಡ್ತಾನೆ, ಶಕ್ತಿ ಕೊಡ್ತಾನೆ. ದುಡ್ಡು ಪರವಾಗಿಲ್ಲ, ಪ್ರೇಕ್ಷಕರಿದ್ದೀರ, ನೀವು ಕೊಡ್ತೀರಾ.
ಅಷ್ಟೇ. ಹೀಗೆ ಹೇಳಿ ಇಂಥ ಒಂದು ಸಂದರ್ಭದಲ್ಲಿ ವಿಷ್ಣು ಅಭಿಮಾನಿಗಳು ನನ್ನ ಜೊತೆ ಸದಾ ಸುಮಾರು 75ನೇ ಇಸ್ವಿಯಿಂದ ನಾನು ಯಾವತ್ತೂ ನಾಗರಹೊಳೆ ಮಾಡಿದ್ನೋ ಅದಕ್ಕಿಂತ ಮೊದಲು ಜೊತೆಲೇ ಇದ್ದೀರಾ. ಎಷ್ಟೋ ಕಷ್ಟಗಳನ್ನ ನೀವು ಪಟ್ಟಿದ್ದೀರ ನನಗೆ ಗೊತ್ತು. ನಿಮಗೆ ಹೊಡೆದಿದ್ದಾರೆ, ನಿಮ್ಮ ತಲೆ ಹೊಡೆದಾಕಿದ್ದಾರೆ, ನಿಮಗೆ ಬೆಂಕಿ ಹಾಕಿದ್ದಾರೆ, ಖಾರದ ಪುಡಿ ಎರಚಿದ್ದಾರೆ, ಬ್ಲೇಡಲ್ಲಿ ಹೊಡೆದಿದ್ದಾರೆ, ಇದೆಲ್ಲ ಗೊತ್ತು ನನಗೆ. ಬಟ್ ಆದರೂ ಮೇಲೊಬ್ಬ ಇದ್ದಾನೆ, ಅವ್ರವ್ರು ಮಾಡಿದ ತಪ್ಪಿಗೆ ಅವರವರು ಎಲ್ಲೋ ಒಂದು ಕಡೆ ರೀಪೇ ಮಾಡ್ತಾರೆ. ಇದು ದೇವರು ರೀಪೇ ಮಾಡದೇ ಇರಲ್ಲ ಅಷ್ಟೇ. ಆದ್ದರಿಂದ ಯಾವಾಗಲೂ ನಾನು ನಿಮಗೆಲ್ಲ ಚಿರಋಣಿ. ಹೀಗೆ ನಮ್ಮ ನಿಮ್ಮ ಬಂಧನ ಮುತ್ತಿನ ಹಾರವಾಗಿರಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಈಗ ಇವತ್ತಿನ.